ಮೂವರ ಸಾಧಕರ ಸೇವಾ ನಿವೃತ್ತಿ ಸಮಾರಂಭದಲ್ಲಿ ಇಷ್ಟು ಕೂಡಿರಿ ಅಂದ್ರೆ ಇವರು ಮಾಡಿರುವಂತಹ ಕಾಯಕ ಬಹಳ ಸತ್ಯ ಶುದ್ಧವಾಗಿರುವಂತಹ ಕಾಯಕ ಅಂತ ನನಗನಿಸ್ತದೆ. ಯಾವ ವ್ಯಕ್ತಿ ಸತ್ಯ ಶುದ್ಧ ಕಾಯಕವನ್ನ ಮಾಡ್ತಾನೆ, ಅಲ್ಲಿ ಜನ ಮೆಚ್ಚಿಸುವಂತ ಕಾರ್ಯ ಆಗ್ತದೆ. ಬಹುಶಃ ನಾನು ಕೇಳುವಂತಹ ಭಾವದಲ್ಲಿ ಅವ್ರು ಮೂರು ಜನ, ಇಬ್ಬರು ಮೆಕ್ಯಾನಿಕ್ಕು, ಅದ್ರ ಜೊತೆಗೇ ಒಬ್ಬರು ಸೂಪರ್ವೈಸರ್. ಹೀಗಾಗಿ ಈ ಮೂರು ಜನ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದರೆ ಒಂದು ಕೂಡ ರಜವನ್ನು ತಗೊಂಡಿಲ್ಲ ಅಂತಕ್ಕಂಥ ಮಾತನ್ನ ಪರಮ 12ನೇ ಶತಮಾನದ ಶರಣರು ಕೂಡ ಅದನ್ನೇ ಮಾಡಿದ್ರು. ಸತ್ಯ ಶುದ್ಧ ಕಾಯಕವನ್ನು ಮಾಡ್ತಾ ಇದ್ರು. ಕಾಯಕದಲ್ಲಿ ಬಂದಿರುವಂತಹ ಒಂದಿಷ್ಟು ಹಣವನ್ನ ದಾಸೋಹಕ್ಕೆ ಸಮರ್ಪಣೆ ಮಾಡುವಂತಹ ಭೂಮಿ ಇದು ಬಸವ ಕಲ್ಯಾಣದ ಭೂಮಿ. ಇಂಥ ಭೂಮಿಯಲ್ಲಿ ತಾವೆಲ್ಲ ಸೇವಾ ಮಾಡುವಂಥದ್ದೇ ಒಂದು ಅಹೋಭಾಗ್ಯ. ಅಂದ್ರೆ ಅಪ್ಪರು ಹೇಳಿದ್ರಲ್ಲ, ಒಂದು ತಿಂಗಳಲ್ಲ ಒಂದು ವರ್ಷ ಸೇವೆ ಮಾಡಿದ್ರೆ ಸಾಕು, ಬಸವಣ್ಣನ ಕೃಪೆಗೆ ನಾವೆಲ್ಲ ಪಾತ್ರ ಆಗ್ತೀವಿ ಅಂತಕ್ಕಂಥ ಭಾವ. ಹೀಗಾಗಿ ಈಗ ನಾವೆಲ್ಲರೂ ಜೀವನಕ್ಕೆ ಬಂದೀವಿ. ಸುಮಾರು ರಜೆಗಳು, ಸರ್ಕಾರದ ರಜೆಗಳು ಇರ್ತವೆ ನಮ್ಮದೇ. ಆ ನಿಮಿತ್ತವಾಗಿ ಇವರೆಲ್ಲ ಸೇವಾ ನಿವೃತ್ತಿಯನ್ನು ಹೊಂದುತ್ತಿರುವಂತಹ ಅನುಭವಗಳಿಗೆ ನಾನು ಹೇಳುವಂಥದ್ದು. ಬಹುಶಃ ಮಾಡಿದ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸ್ತಾ, ಅದಕ್ಕೆ ಶರಣ ಹೇಳ್ತಾರೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡು ಹೋಗುವುದರ ಮುನ್ನ. 60 ವಯಸ್ಸಾಯ್ತು, ರಿಟೈರ್ಮೆಂಟ್ ಕಾರ್ಯಕ್ರಮ ಅಂತ ನಾವೆಲ್ಲ ಮಾಡಕತ್ತೇವೆ. ಆದ್ರೆ ಬದುಕಿಗೆ ರಿಟೈರ್ಮೆಂಟ್ ಬರೋದು ಬೇಕಾಗಿಲ್ಲ, ಅವ್ರ ಬದುಕು ನಿರಂತರವಾಗಿ ನಡೀಲಿ. ಆದ್ರೆ ಶರಣ ಹೇಳ್ತಾರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗೋದ್ರ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ ಹಂಗಾಗದ ಮುನ್ನ, ಕಾಲು ಮೇಲೆ ಕೋಲು ಹಿಡಿದ ಮುನ್ನ, ಏನ್ರಿ, ಕಾಲು ಮೇಲೆ ಕೈಯ ನೋಡಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಅಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ ಹಾಗೆ ಅವರು ಮರೆಯದೇ ತಮ್ಮ ಕಾಯಕವನ್ನು ಬಿಡಲಿಲ್ಲ, ಮರೆಯದೇ ತಮ್ಮ ವೃತ್ತಿಯನ್ನು ಬಿಡಲಿಲ್ಲ. ಅಂಥ ಒಂದು ವೃತ್ತಿಗೆ ಕಾಯಕಕ್ಕೆ ಪಾತ್ರರಾಗಿರುವಂಥವ್ರು ಯಾರು ಅಂತ ಹೇಳಿದ್ರೆ ಈ ಮೂರೂ ಜನ ಅನುಭಾವಿಗಳು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಮೆಕ್ಯಾನಿಕ್ ಅಂದ್ರೆ ಬಹಳ ಏನ್ರಿ, ಅವೇನಂದ್ರೆ ಬಹಳ ಮೆಕ್ಯಾನಿಕ್ ಇದಾನಂತ ಇನ್ಫಾರಿಟಿ ಕಾಂಪ್ಲೆಕ್ಸ್ ಏನಂತೀವಿ, ನಾ ಡಿಪೋ ಮ್ಯಾನೇಜರ್ ಆಗಬೇಕಾಗಿತ್ತು, ನಿರ್ದೇಶಕ ಆಗಬೇಕಾಗಿತ್ತು, ಡ್ರೈವರು ಕಂಡಕ್ಟರ್ ಹೆಂಗೇನೇನೋ ಆಗಬೇಕಾಗಿತ್ತು ಅಂತ ನಿಮ್ಮೆಲ್ಲರ ಭಾವ ಆಗಿರ್ತದೆ. ಮೆಕ್ಯಾನಿಕ್ ಅಂತದ್ದು ಏನು ಸಾಮಾನ್ಯವಾಗಿರುವಂಥದ್ದಲ್ಲ. ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳ್ತೇನೆ. ಒಬ್ಬ ಶ್ರೀಮಂತ 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಒಂದು ಕಾರನ್ನು ತೆಗೆದುಕೊಂಡಿದ್ದ. ಕಾರು ಚಾಲಕಿದ್ದ, ಸೇವಾಧಾರಿಗಳು ಎಲ್ಲ PA ಎಲ್ಲರೂ ಕೂಡ ಇದ್ರು. ಒಂದು ದಿವಸ ಶ್ರೀಮಂತ ವಿಚಾರ ಮಾಡ್ತಾನೆ, ನಾನು PA ಬಿಟ್ಟು, ನಮ್ಮ ಸೇವಕರನ್ನ ಬಿಟ್ಟು ನಾನೊಬ್ಬನೇ ಒಂದಿಷ್ಟು ಅಡ್ಡಾಡ್ಕೊಂಡು ಬರ್ಬೇಕಂತ ಕಾರ್ ತಗೊಂಡು ಹೋದ. ಕಾರಿನ ಬೆಲೆ ಎಷ್ಟು ಅಂದ್ರೆ 1 ಕೋಟಿ ಬೆಲೆ ಬಾಳುವಂತ ಒಂದು ಕಾರು. ಆ ಶ್ರೀಮಂತನ ಏನೂ ಗೊತ್ತಿಲ್ಲ.
ಆ ಶ್ರೀಮಂತನಿಗೆ ಏನು ಕೂಡ ಕಾರಿನ ಏನು ವಿಚಾರ ಗೊತ್ತಿಲ್ಲ. ಚಾಲಕ ಬಿಟ್ಟಿದ್ದಾನೆ, ಸೇವಾದಾರಿ ಬಿಟ್ಟಿದ್ದಾನೆ, ಎಲ್ಲರನ್ನ ಬಿಟ್ಟು ಕಾರ್ ತಗೊಂಡು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದ. ಹೋಗುವಂತ ಸಂದರ್ಭದಲ್ಲಿ ದಟ್ಟವಾಗಿರುವಂಥ ಅರಣ್ಯದ ಮಧ್ಯದೊಳಗ ಕಾರ್ ಬಂದ್ ಬಿತ್ತು. ಕಾರ್ ಬಂದ್ ಬಿದ್ದಿದ ಮೇಲೆ ಅವನಿಗೆ ಅನಿಸ್ತದೆ, ನಾನು ಸೇವಕರೇ ಕರ್ಕೊಂಡು ಬರಲಿಲ್ಲ, ಡ್ರೈವರೇ ಕರ್ಕೊಂಡು ಬಂದಿಲ್ಲ, ಇವತ್ತು ಯಾಕೋ ಕಾರ ಬಂದು ಬಿತ್ತಲ್ಲ ಅಂತ ವಿಚಾರ ಮಾಡಿ ಆ ಕಡೆ ಈ ಕಡೆ ನೋಡಿದ ಶ್ರೀಮಂತ. ಎಂದೂ ನಡ್ಕೊಂಡು ಹೋಗಿರುವಂಥದ್ದು, ರಸ್ತೆ ಮೇಲೆ ನಡ್ಕೊಂಡು ಹೋಗಿರುವಂಥದ್ದೇ ಗೊತ್ತಿಲ್ಲ ಅವನಿಗೆ. ಅವ ಏನ್ ಮಾಡ್ತಾನೆ, ಸ್ಟಾರ್ಟ್ ಮಾಡ್ತಾನೆ, ಚಾಲು ಆಗಲಿಲ್ಲ. ಎರಡು ಮೂರು ಸಲ ಬಾನಟ್ಟೆತ್ತಿ ನೋಡ್ತಾನೆ, ಏನೇನೆಲ್ಲ ಮಾಡ್ದ ನೋಡ್ದ, ಎಲ್ಲೂ ಕೂಡ ಚಾಲು ಆಗಲಿಲ್ಲ. ತಕ್ಷಣನೇ ಒಂದು ನಾಲ್ಕು ಹೆಜ್ಜೆ, ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋದ. ಅಲ್ಲಿ ಒಂದು ಸಣ್ಣದಾಗಿರುವಂಥ ಗುಡಿಸಲಿನಲ್ಲಿ ಒಂದು ಮೆಕ್ಯಾನಿಕ್ ಇದ್ದ. ಗುಡಿಸಲಿನಲ್ಲಿ ಮೆಕ್ಯಾನಿಕ್ ಇದ್ದ. ಆ ಮೆಕ್ಯಾನಿಕ್ಗೆ ಹೋಗಿ ಕೇಳ್ತಾನೆ, ನೋಡಪ್ಪ, ನನ್ನ ಕಾರ್ ಬಂದು ಬಿದ್ದಿದೆ, ನೀನು ರಿಪೇರಿ ಮಾಡಿಕೊಡು ಅಂತ ಹೇಳ್ದ. ಅವಾಗ ಮೆಕ್ಯಾನಿಕ್ ಅಂದ, ಆಯ್ತು ರೀ, ನಾನು ಬರ್ತೀನಿ, ತಗೊಳ್ರಿ ನನ್ನ ಪೆಟ್ಟಿಗೆ ಅಂದ. ಏನಂದ್ರಿ, ಸಂದೂಕ್ ತಗೋರಿ ಅಂದ. ಏನು ಸುತ್ತಿಗೆ, ಹತ್ತೋಡಿ ಏನೇನು ಇರ್ತಾವೆಲ್ಲ, ಟೆಸ್ಟರು, ಪಾನ ಇವೆಲ್ಲ ಸಂದೂಕದಲ್ಲಿ ಹಾಕಿದಲ್ಲ, ತಗೊಳ್ರಿ. ಯಾರು ಮಾಡಲಿಲ್ಲ, ನಾ ಶ್ರೀಮಂತಿಕೆ ಇದ್ದೀನಿ ಅಂತಕ್ಕಂಥ ಭಾವ ಇಲ್ಲ. ಒಟ್ಟಾರೆ ನನ್ನ ಗಾಡಿ ರಿಪೇರಿ ಆಗಬೇಕಾಗಿತ್ತು, ನಾನು ಮನೆ ಸೇರ್ಬೇಕಾಗಿತ್ತು. ಶ್ರೀಮಂತ ಏನ್ ಮಾಡ್ತಾನೆ, ಆಯ್ತು ಅಂತ ವಿಚಾರ ಮಾಡಿ ಪೆಟ್ಟಿಗೆ ತಗೋತಾನೆ ಕೈಯಲ್ಲಿ. ಪೆಟ್ಟಿಗೆ ತಗೊಂಡಿದ ಮೇಲೆ ಆ ಶ್ರೀಮಂತ ಹಿಂದೆ ಬರಕತ್ತ, ಮೆಕ್ಯಾನಿಕ್ ಮುಂದೆ ಬರಕತ್ತ. ನೋಡ್ರಿ, ಶ್ರೀಮಂತಿಕೆ ಅಂತಕ್ಕಂಥದ್ದು ಏನು ದೊಡ್ಡದಲ್ಲ. ಅದಕ್ಕೆ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಅಸ್ಥಿ ಗಂಗೆಯ ಪಾಲು, ಆಸ್ತಿಗಳ ಮುಂದೆ ಕೂತು ಅಳುವವರ ಪಾಲು, ಮಗ ಹಾಕುವ ಪಿಂಡ ಕಾಗೆಯ ಪಾಲು. ನೀನು ಮಾಡಿರುವಂತ ಸೇವೆ, ನೀ ಮಾಡಿರುವಂತ ದಾನ, ನೀ ಮಾಡಿರುವಂತ ಧರ್ಮ ಮಾತ್ರ ನಿನ್ನ ಪಾಲು, ಧರ್ಮ ಮಾತ್ರ ನಿನ್ನ ಪಾಲು ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಇವ್ರು ಮಾಡಿರುವಂತ ಸೇವೆ ಮಾತ್ರ ಇವ್ರ ಪಾಲಾಗಕ್ಕೆ ಸಾಧ್ಯ ಇದೆ. ಯಾಕೆ? ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಪ್ರಾಮಾಣಿಕವಾಗಿರುವಂತ ಸೇವೆಯನ್ನು ಕೊಟ್ಟಿದ್ದಾರೆ. ಹಾಗೆ ಶ್ರೀಮಂತ, ನಾನು ಶ್ರೀಮಂತಿಕೆ ಅಂತಕ್ಕಂಥ ಜಂಬ ಬರಲಿಲ್ಲ, ಹೆಂಗಾದ್ರೂ ಮಾಡಿ ಗಾಡಿ ರಿಪೇರಿ ಆಗಬೇಕಾಗಿತ್ತು. ಮೆಕ್ಯಾನಿಕ್ ಮುಂದೆ ಹೊಂಟಿದ್ದಾನೆ, ಶ್ರೀಮಂತ ಹಿಂದೆ. ಹೀಗಾಗಿ ಆ ಮೆಕ್ಯಾನಿಕ್ ಸಮೀಪ ಬಂದು ಕಾರಿನ ಬಾನಟ್ ತೆಗೆದ. ತೆಗೆದು ನೋಡ್ತಾನೆ. ನೋಡಿದ ಮೇಲೆ ಅವನಿಗೆ ಗೊತ್ತಾಗ್ಬಿಡ್ತು. ತಕ್ಷಣನೇ ಸಂದೂಕದಲ್ಲಿರುವಂಥ ಒಂದು ಏನಂದ್ರಿ, ಸುತ್ತಿಗೆ ಅಂತೀರೋ ಹದ್ದೋಡಿ ಅಂತೀರೋ, ಆ ತಗೊಂಡು ಇಂಜನ್ ಮೇಲೆ ಹೊಡೆದು ಬಿಟ್ಟ. ಎಷ್ಟು? ಮೂರು ಸಲ ಹೊಡೆದ. ಮೂರು ಸಲ ಹೊಡೆದ. ಹೊಡೆದಿದ ಮೇಲೆ ಶ್ರೀಮಂತ ಅಹಂಕಾರ ಇತ್ತು, ನನ್ನಲ್ಲಿ ಬಹಳ ದುಡ್ಡು ಐತಿ, ದುಡ್ಡಿನಿಂದ ಏನೇನೆಲ್ಲ ಖರೀದಿ ಮಾಡಬೇಕಾಗಿತ್ತು, ಮಾಡ್ಲಿಕ್ಕಾಗಲಿಲ್ಲ. ಮೂರು ಸಲ ಸುತ್ತಿಗೆಯಿಂದ ಹೊಡೆದ ಮೇಲೆ ಕಾರ್ ಹೋಗಿ ಸ್ಟಾರ್ಟ್ ಮಾಡ್ದ, ಚಾಲು ಆಗಿಬಿಡ್ತು. ಶ್ರೀಮಂತ ಅಂತಾನೆ, ಎಷ್ಟಪ್ಪ ನಿನ್ನ ಬೆಲೆ ಅಂತ ಕೇಳ್ದ.
ಎಷ್ಟಪ್ಪ ನಿನ್ನ ಬೆಲೆ ಅಂದಾಗ 1,000 ರೂಪಾಯಿ ಅಂದಾಗ ತಕ್ಷಣನೇ ಶ್ರೀಮಂತರಿಗೆ ಆಶ್ಚರ್ಯ ಅನ್ನಿಸ್ತು. ಅಲ್ಲೋ, ನೀನು ಪಾನ ಬಿಚ್ಚಲಿಲ್ಲ, ಹತೋಟಿಯಿಂದ ಮೂರು ಏಟು ಹೊಡೆದಿವಿ, ಏನು ಅಂತ ಕೇಳಿದ್ರೆ, ಈ ಸುತ್ತಿಗೆಗೆ ಒಂದು 100 ರೂಪಾಯಿ ಆಗಿದ್ರೆ ಎಲ್ಲಿ ಹೊಡಿಬೇಕು ಅಂತಕ್ಕಂಥ ಜ್ಞಾನ ಏನು ಕೊಟ್ಟಿದಾರಲ್ಲ, ಅದಕ್ಕೆ 900 ರೂಪಾಯಿ ಅಂತಕ್ಕಂಥ ಮಾತನ್ನ ಆ ಮೆಕ್ಯಾನಿಕ್ ಹೇಳ್ತಾನಂತೆ. ಅವರಲ್ಲಿ.